Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವಾಗ ಶುರು ಮಾಡಿ ನಾನು ನಿಮ್ಮ Ganavivijay ಒಂದು ಲೈಕ್ ಮಾಡಿ, ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಲೆ. ಬೆಳಗ್ಗೆನೆ ಎದ್ದು, ಯಾಕೆಂದ್ರೆ ಅಲ್ಲಿ ಕೆಲಸನೇ ಮಾಡ್ತಿದ್ದಿಲ್ಲ ಫ್ರೆಂಡ್ಸ್. ಅಮ್ಮ ಮಾಡ್ಕೊಡೋರು ತಿನ್ಕೊಂಡು ಮಂಕೊಳ್ಳೋದು, ಪಾಪು ನೋಡ್ಕೊಳ್ಳೋದು ಅಷ್ಟೇನೆ ಆಗಿತ್ತು. ಇಲ್ಲಿ ಬಂದು ಕೆಲಸ ಒಂದ್ ತಿಂಗಳು ಮಾಡಿಲ್ಲ ಅಂದ್ರೆ, ಒಂದಿನ 2-3 ದಿನ ಮಾಡಿಲ್ಲ ಅಂದ್ರೆ ನಾವು ನಾಳೆ ಮಾಡಕ್ಕೆ ಒಂಥರ ಅನ್ಸ್ತಾ ಇರುತ್ತೆ. ಅಲ್ಲಿ ಮಾಡ್ಲಲ್ಲೇ ಇಲ್ಲಿ ಮಾಡ್ತಾ ಇದೀನಲ್ಲ, ಒಂಚೂರು ಫಸ್ಟ್ ಫಸ್ಟು ಕೆಲಸ ಮಾಡಕ್ಕೆ ಅಯ್ಯೋ ಯಾರು ಮಾಡ್ತಾರೆ, ಅಯ್ಯೋ ಯಾರು ಮಾಡ್ತಾರೆ, ಹೋಯ್ತಾ ಹೋಯ್ತಾ ಆಮೇಲೆ ಮಾಡ್ತಾನೆ. ಎಲ್ಲ ಕೆಲಸ ನಾವೇ ಮಾಡ್ಬೇಕಲ್ವಾ. ಏ ಖುಷಿ, ಏನ್ ಮಾಡ್ತಿದ್ಯಾ? ಬೆಳಗ್ಗೆನೆ ಫ್ರೆಂಡ್ಸ್, ನಮ್ಕಿಂತ ಮೊದ್ಲು ಈ ಚಳಿಲು ಅದಕ್ಕೂ ನಮ್ಕಿಂತ ಮೊದ್ಲೇನೆ 4 ಗಂಟೆಗೆ ಎದ್ದು ಕುತ್ಕೊಬಿಡ್ತಾನೆ ನಮ್ ಖುಷಿ. ನೋಡಿ ಅಲ್ಲಿ ಏನ್ ಮಾಡ್ತಿದ್ದಾನೆ ಅಂತ ಮೂಲೆಗೆ ಸೇರ್ಕೊಂಡು.
ಏನು ಮಾಡ್ತಿದ್ಯಾ ಮಗನೇ?
ಕೊಡಿಲಿ ಟೊಮೊಟೊ ಕಾಯಿ.
ಸೊ ಟಿಫನ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಮಾತಾಡೋದು ಚೆನ್ನಾಗಿ ಕಲ್ತಿದ್ಯಾ. ದಿವಾ ಎಲ್ಲಿ?
ದಿವಾ ದಿವಾ ಬಾಯ್ಲಿ
ನೋಡಿ ಗೈಸ್ ಹೆಂಗ್ ನೋಡ್ತಾನೆ ಅಂತ.
ಬಾಯ್. ಅಮ್ಮ ಹೋಗ್ಲಾ?
ದಿವಾ ಅಂದ್ರೆ ಸಾಕು.
ಹಾ ಬಾಯ್ ಬಾಯ್ ಹಾಯ್ ಎಲ್ಲ ಚೆನ್ನಾಗ್ ಮಾಡ್ತಾನೆ ಇವಾಗ. ಅಲ್ಲ ಮಗ್ನೆ, ಅಲ್ಲಿ ತೋರಿಸ್ದಿಂದ ಅಲ್ಲ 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 ಮುಚ್ಕೋಬೇಡ ನೀನು. ಅಲ್ಲ ಅಲ್ಲ ಅಲ್ಲ
ಮೂರಲ್ಲು.
ಅಲ್ಲ ಅಲ್ಲ.
ಅಯ್ಯೋ ಬಿಡೋ ಮೊಬೈಲ.
ಊರಿಂದ ನಮ್ಮಮ್ಮ ಟೊಮೆಟೊ ಕಾಯಿ ಚಟ್ನಿ ಮಾಡ್ಕೊಂಡ್ಬಿಟ್ಟು ಕೊಟ್ಟು ಕಳ್ಸಿದ್ರು ಫ್ರೆಂಡ್ಸ್. ನೋಡಿ ಇವಾಗ ಟೊಮೆಟೊ ಕಾಯಿ ಚಟ್ನಿ ಮಾಡಿಸ್ಕೊಂಡು ಅಮ್ಮನ ಹತ್ರ ನೆನ್ನೆ ಹೇಳ್ಸ್ಕೊಂಡು ಹೆಂಗೆ ಮಾಡೋದು ಏನೋ ಅಂತ. ಅಂದ್ರೆ ಎಲ್ಲನೂ ಹಾಕಿ ಮಾಡಲ್ಲ, ಸ್ವಲ್ಪ ಮಾಡೋದು ಸ್ವಲ್ಪ ಮಾಡಿಕೊಂಡಿರ್ತೀನಿ ಹಂಗೇನೆ. ಬೇಯಕ್ಕೆ ಹಾಕ್ಬೇಕು ಫಸ್ಟು
ಟೊಮೆಟೊಕಾಯಿ ಚಟ್ನಿನ ಏನು ಪಲ್ಯನಾ?
ಗೊಜ್ಜಂಗೆ ಟೊಮೆಟೊ ಗೊಜ್ಜು ಮಾಡ್ತೀನಿ.
ಇದಕ್ಕೆ ಕಾಂಬಿನೇಷನ್ ರೊಟ್ಟಿ, ಚಪಾತಿ, ಪೂರಿ.
ರೊಟ್ಟಿ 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 ರೊಟ್ಟಿ
ಓಕೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ
ಎರಡು ಮಿಕ್ಸ್, ಅಕ್ಕಿ ರಾಗಿ
ಬೇಡಪ್ಪ, ಎರಡು ಮಿಕ್ಸ್ ಚೆನ್ನಾಗಿರಲ್ಲ.
ಚೆನ್ನಾಗಿರುತ್ತೆ ತಿನ್ನೋದು. ನಾನು ಮಾಡ್ತೀನಿ. ಸಾಕಲ್ಲ ಬಂಗಾರ, ಇನ್ನು ಮಿಕ್ಕಳತ್ತೆ ನಮ್ಗೆ ಹಾಗೆ ಅನ್ಸುತ್ತೆ.
ಹ್ಞೂ ಸಾಕು. ನಾನು ನನ್ನ ಮಗ ಎದ್ಬಿಟ್ಟು ಚಳಿಲಿ ಹಾಲು ತರಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೇಲಿ ಇದ್ರೆ ಹಿಂಸೆ ಕೊಡ್ತಾನೆ ಅವ್ರ ಅಮ್ಮಂಗೆ ಅಂದ್ಬಿಟ್ಟು. ಅಲ್ವ ಮಗನೇ? ದಿವಾ ಇದ್ರೆ ನಾನು ಬರ್ತೀನಿ ಅಂತ ಅದುವೇ, ಇವನು ನಾನುವೇ. ಅವರಮ್ಮ ಏನು ಮಾಡ್ತಾಯಿದ್ರು ನೋಡೋದು. ದಿವಾ ಹಿಂಗೆ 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 ಹುಡ್ಕಾಡ್ತಾನೆ.
ಊರಿಂದ ಮೆಣಸಿನ್ಕಾಯಿ ಹಾಕಿದ್ರು ಮುದ್ದು ಊರಲ್ಲಿ ಅಮ್ಮ ಕೊಟ್ಟು ಕಳ್ಸೈತಿ ನೋಡಿ.
ಹ್ಞೂ ಹಸಿರು ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ದಾರೆ. ಗಿಡ ಹಾಕ್ಬಿಟ್ಟಿದ್ದಾರೆ ಹಸಿರು ಮೆಣಸಿನ್ಕಾಯಿ ಗಿಡ ಮತ್ತು ಟೊಮೆಟೊ ಗಿಡ ಅವ್ರು ಹಾಕಿರೋದು. ತಗೊಂಬಂದಿರೋದಲ್ಲ, ಅದರಿಂದ ಕಿತ್ಕೊಂಬಂದಿರೋದು.
ಖಾರ ಐತಿ, ಸಾಕಲ್ಲ ಇಷ್ಟು.
ಮೆಣಸಿನ್ಕಾಯಿ ಇದೆಲ್ಲ ಬೇಯಕ್ಕೆ ಹಾಕ್ತಾ ಇದ್ದಾರೆ ನೋಡಿ ಗೈಸ್. ಸಾಕು, ಖಾರ ಜಾಸ್ತಿ ಆಗ್ಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಅಲ್ಲಿ ಫ್ರಿಜ್ ಹತ್ರ ಎಲ್ಲೋ ನೀರು ಬಂದಿದೆ ಅಂದ್ಬಿಟ್ಟು ಈ ಮ್ಯಾಟ್ ಹಾಕ್ತಾ ಇದ್ದಾರೆ. ಇವಾಗ ಹೊರಟಿದ್ದಾರೆ ಅಪ್ಪ ಮಗ ಹಾಲು ತರಕ್ಕೆ. ಎಲ್ಲ ಲೀಸ್ಟ್ ಮಾಡ್ಕೊಂಡವ್ರೆ. ನಾನು ಏನೇನೋ ಒಂದು ಸ್ವಲ್ಪ ಸಾಮಾನು ಖಾಲಿಯಾಗಿತ್ತು, ಅದೆಲ್ಲ ಹೇಳಿದ್ದೀನಿ ತಗೊಬರೋಕ್ಕೆ, ದಿನಸಿ ಐಟಮ್ಸು.
ಬಾಯ್ ಮಗನ. ಹಾಂ,
ಇವಾಗ ತರಕ್ಕೆ ಹೋಯ್ತಾ ಇದ್ದಾರೆ ಅಪ್ಪ ಮಗ ಇಬ್ರು. ಟೋಪಿ ಹಾಕೊಳ್ರಿ, ಇದ
ಅದು ಹಾಕ್ಸ್ಕೊಳ್ಳಲ್ಲ ಬಿಡು.
ಹಾಕಿ ಹಾಕಿ ಪರವಾಗಿಲ್ಲ, ಅವ್ನು ಹಾಕ್ಸ್ಕೊಳ್ಳಲ್ಲ ಅಂತ ತಂಡಿ ಮುದು. ಯಪ್ಪ ಎಷ್ಟು ಟೈಮ್ ಆದ್ರೂ ಹಿಂಗೆ ಇರುತ್ತಲ್ಲ.
ನಿಮ್ಮೂರು ಇನ್ನ ಯಪ್ಪ ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣದಲ್ಲಂತೂ ಫುಲ್ಲು ಥಂಡಿ.
ಅಲ್ಲಿ ಊಟಿ ಮತ್ತೆ ಕೊಡಗು ಹತ್ರ ಇದೆಯಲ್ಲ,
ಹಾ.
ಮಂಜು ಹೆಂಗ್ ಬೀಳುತ್ತೆ ಗೊತ್ತಾ ಗಾಯ್ಸ್? ಮಳೆ ಬಿದ್ದಂಗೆ ಬೀಳುತ್ತೆ ಯಪ್ಪ.
ನಮ್ಮ ಪಿರಿಯಾಪಟ್ಟಣದಲ್ಲಿ ಹಂಗೇನೆ. ಈ ಬೆಂಗಳೂರಲ್ಲೂ ನಾನು ಆ ರೀತಿ ನೋಡಿಲ್ಲ, ಇನ್ನು ತಿಮ್ಲಾಪುರದಲ್ಲೂ ನೋಡಿಲ್ಲ, ಯಾವ ಊರಲ್ಲೂ ನೋಡಿಲ್ಲ. ನಮ್ಮ ಪಿರಿಯಾಪಟ್ಟಣನೇ ಜಾಸ್ತಿ ಆ ರೀತಿ ಬೀಳೋದು.
ಬಾಯ್ ಮಗನೇ, ಬಾಯ್ ಮಾಡು ಮಾಡು
ಬಾಯ್ ಖುಷಿ, ಬಾಯ್ ಮಾಡು. ಅಲ್ಲಿ ನೀರಿಗೆ ಇಲ್ಲಿ ನೀರಿಗೆ ಶೀತ ಆಗ್ಬಿಟ್ಟಿದೆ ನಮ್ಮ ಖುಷಿಗೆ.
ಮಾಡು ಮಾಡು, ಬಾಯ್ ಮಾಡು.
ಒಂದು ಬಟ್ಟೆ ತೊಗೊಳಕ್ ಕೊಡೋಣ. ಇನ್ನು ಕಸ ಎಲ್ಲ ಗುಡಿಸ್ಬೇಕು ಫ್ರೆಂಡ್ಸ್, ಏನು ಗುಡಿಸಿಲ್ಲ. ರೂಮ್ ಒಂದು ಕ್ಲೀನ್ ಮಾಡಿದ್ದೀನಿ, ಎಲ್ಲ ಆಟ ಸಾಮಾನು ಎತ್ತಿಕ್ಕಿದ್ದೀನಿ. ತಳ್ರಿ ಇದ್ರಲ್ಲಿ ಒರ್ಸಿ ಹಂಗೆ.
ಯಾವ ಮನೆ ಗವಿ.
ಅದು ಪಿರಿಯಾಪಟ್ಟಣಕ್ಕೆ ಹೋಗಿದ್ದು ಫ್ರೆಂಡ್ಸ್, ಆಮೇಲೆ ತಿಮ್ಲಾಪುರ, ಈ ಬೆಂಗಳೂರು ಎಲ್ಲ ನೀರಿಗೂ ಶೀತ ಆಗ್ಬಿಟ್ಟು. ಬಾಯ್ ಖುಷಿ, ಇಲ್ಲಿ ಬಾಯ್ ಅಮ್ಮಂಗ್ ಮಾಡು, ಬಾಯ್ ಬೇಗ ಮಾಡು, ಎಲ್ಲ ಕರ್ಕೊಂಡು ಹೋಗ್ಬಿಡಿ. ಬಾ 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 ಬಾ, ನೋಡಿ ಹೆಂಗ್ ಹೋಲ್ಸ್ಕೊತಾನೆ ಅಂತ.
ಹ್ಞೂ ಹೋಗಿ ಬಾಯ್ ಮಾಡು.
ಬಾ ಬಾ, ಬೇಡ ಬೇಡ, ಬಾ ನೀನು ಬಾ.
ಬತ್ತೈ
ಅಮ್ಮ ಮುದ್ದಿನ ಮಗ ಅವನು, ಗೊತ್ತಾ?
ಆಯ್ತು, ಹೋಗಿ ಒಳಗಡೆ ಕೆಲಸ ಮಾಡು.
ಬಾಯ್ ಬಾಯ್.
ಹಾಲು ತಗೊಂಬಂದು ಹಾಲು ಕಾಯಕ್ಕೆ ಇಟ್ಬಿಟ್ಟು ನಮ್ಮ ಪಾಪುಗೆ, ಇದು ನಿನ್ನೆ ಹಾಲು, ಸೊ ಪಾಪಕ್ಕೆ ಸರಿ ಮಾಡ್ತಾ ಇದೆ ರವೆ ಸರಿ. ಇಲ್ಲಿ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಬೆಂದಿದೆ. ಇವಾಗ ಅಕ್ಕಿ ರೊಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಇನ್ನು ಕಲಿಸ್ಬೇಕು ಕ್ಲೀನಾಗಿ ಕಲ್ಸ್.
ನೋಡಿ ಗೈಸ್, ಫೈನಲಿ ಮಾಡಿಸ್ಕೊಂಡು ಕರ್ಕೊಂಬಂದು ತಿನ್ಸಿದ್ರು. ಅವ್ನು ಬಾಯಿಗೆ ಮಾಡಿರೋ ನೋಡಿ, ಹೊಟ್ಟೆಸ್ಬಿಟ್ಟು ಅಳ್ತಾ ಇದ್ದ, ಯಪ್ಪ ಬೇಗ ಕೊಡಿ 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 ಅಂತ.
ಅಲ್ಲ ಅಮ್ಮ ಬೇಗನೆ ಕೊಟ್ಬಿಟ್ಟವರ, ಅವ್ನು ಎದ್ದೇಳಕ್ಕಿಂತ ಮೊದ್ಲೇನೆ ಗೊತ್ತಲ್ಲ, ಒಂದ್ 5 ನಿಮಿಷ ಇದ್ದಂಗೆ ಎಲ್ಲ ಮಾಡಿ ಮನ್ಸಿ ಅದೊಂದ್ ಚೂರ್ ಬೆಚ್ಚಗಿದ್ದಂಗೆ ಎದ್ಬಿಟ್ಟಿರೋನು.
ಹ್ಞೂ ಹ್ಞೂ
ಅವ್ನ್ ತಕ್ಷಣ ಕೊಡೋರು, ಹೊಟ್ಟೆ ಹಸ್ತಿರುತ್ತಲ್ಲ ಅದ ಮಗ್ನೆ.
ನಮ್ಮ ನವ್ಯವರು ಊರಲ್ಲಿ ಇದ್ಬಿಟ್ಟು ಈ ಟೊಮೊಟೊ ಗೊಜ್ಜು ಇದೆಲ್ಲ ಮಾಡೋದು ಕಲ್ತ್ಕೊಂಡ್ಬಂದಿದ್ದಾರೆ ಅವ್ರ ಅಮ್ಮನ ಹತ್ರ. ಟೊಮೊಟೊ ಗೊಜ್ಜು ಮಾಡೋದು ಈಸಿ, ಇದು ಚಟ್ನಿ ಥರ ಮಾಡ್ತಾರೆ. ಚಟ್ನಿ ಅಲ್ಲ, ಟೊಮೊಟೊ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಅವ್ರ ಮನೇಲಿ ತಿಂದಿದ್ದೆ ನಾನು, ಅವ್ರ ಅಮ್ಮ ಮಾಡ್ಕೊಟ್ಟಿದ್ರು, ಬೊಂಬಟ್ಟಾಗಿರುತ್ತೆ. ಬಟ್ ಅವ್ರ ಟೇಸ್ಟ್ ಇವ್ರು ಕೊಡಲ್ಲ ನನ್ನ ಪ್ರಕಾರ ಅಲ್ಲ, ಅದು ನಿಜಾನೇ. ಆಮೇಲೆ ಅವರು ಮಿಕ್ಚರ್ ಮಾಡ್ಕೊಟ್ಟು ಕಳ್ಸಿದ್ದಾರೆ, ಅವರೆಕಾಳು ಮಿಕ್ಚರು ಅಂಗಡಿಲಿ ಹೆಂಗಿರುತ್ತೋ ಸೇಮ್ ಟು ಸೇಮ್ ಮಿಕ್ಚರ್ ಹಂಗೆ ಥರ ಇದೆ, ಅದೇ ಟೇಸ್ಟು. ಅದೇ ನಮ್ಮ ನವಿ ಒಂದ್ಸಲ ಮಾಡಿದ್ರು ಸಿಹಿ ಅದನ್ನ ಒಣಗಿಸಿ ಏನೇನೋ ಮಾಡಿಬಿಟ್ಟಿದ್ರು.
ಇನ್ನೊಂದ್ಸಲಿ ನನಗ್ ಮಾಡ್ಕೊಡ್ತೀನಾ?
ಅಲ್ಲ ಅಂದ್ರೆ ಆ ಟೇಸ್ಟ್ ಬರಲ್ಲ ನಿಮಗೆ.
ಆಯ್ತು ಆಯ್ತು,
ಆದ್ರೂ ಸ್ವಂತ ಮಗಳು ಇವಳು, ಅಂದ್ರೆ ಅಮ್ಮನ ಟೇಸ್ಟ್ ಬರಲ್ಲ ಇವಳು.
ನೋಡಿ ಬಿಟ್ಬಿಟ್ ಬಂದಿದೀವಿ ಅಂತ ಅಳ್ತಾ ಇರೋದ.
ಪಾಪ ಅಲ್ಲೇ ರೂಮಲ್ಲಿ ಅವನೇ. ಬನ್ನಿ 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 ಬನ್ನಿ. ನೋಡಿ ಗೈಸ್, ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ರುಬ್ಬಿಟ್ಕೊಂಡಿದ್ದಾರೆ. ಇವಾಗ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಹಾಕ್ಬೇಕು ಒಗ್ಗರಣೆ. ನಮ್ಮ ನವಿಯವರು ರೊಟ್ಟಿ ಮಾಡ್ತಾ ಇದ್ದಾರಲ್ಲ ಅದರಿಂದ. ನೋಡಿ ಎಣ್ಣೆ ಕಾಯಿಸ್ಬಿಟ್ಟು ಸಾಸಿವೆ ಜೀರಿಗೆ ಕರಿಬೇಕು. ಈರುಳ್ಳಿ ಹಾಕಿ ಉಪ್ಪು ಹಾಕ್ಬಿಟ್ರೆ ಬೇಗ ಬೆಂದ್ಬಿಡುತ್ತೆ ಈರುಳ್ಳಿ.
ನೋಡಿ, ಆ ಈರುಳ್ಳಿ ಒಳಕ್ಕೆ ಈ ಟೊಮೊಟೊ ರುಬ್ಬಿರೋದು ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕಿ ಸ್ವಲ್ಪ ಬೇಯಿಸ್ಕೊಂಡ್ರೆ ರೊಟ್ಟಿಗೆ ಟೊಮೊಟೊ ಕಾಯಿ ಪಲ್ಯ ರೆಡಿ. ನೋಡಿ ಗೈಸ್, ಫೈನಲಿ ಮಾಡಿಕೊಟ್ಟಿದ್ದಾರೆ ಟೊಮೊಟೊ ಚಟ್ನಿ ಮತ್ತು ಅಕ್ಕಿ ರೊಟ್ಟಿ. ಟೇಸ್ಟ್ ಮಾಡೋಣ ಬನ್ನಿ, ನೋಡೋಣ ಯಾವ ರೀತಿ ಮಾಡಿದ್ದಾರೆ ಅಂತ. ಟೊಮೊಟೊ ಕಾಯಿ ಫ್ಲೇವರ್ ಇದೆಯಲ್ಲ, ಸೂಪರ್, ಚೆನ್ನಾಗಿದೆ ಕಣೆ, ಮಸ್ತಾಗಿ ಬಂದಿದೆ. ಹುಳಿ ಹುಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಓಕೆ ಓಕೆ, ನಿಮ್ಮ ಅಮ್ಮನ ಟೇಸ್ಟಿಗೆ ಬಂದಿದೆಯಾ? ಆಲ್ಮೋಸ್ಟ್ 90%, 100% ಕೊಡೋಕ್ಕಾಗಲ್ಲ, ಅದ್ರಲ್ಲಿ ನಾನು ಕೈ ಹಾಕಿದ್ದೀನಲ್ವ, ಅದರಿಂದ.
10% ಇಲ್ಲ. ಓಹ್ ಸುಂದ್ರ, ಯಾವಾಗ ಮಾಡ್ರು ಒಟ್ಟಲ್ಲಿ ಹೆಸರು ತಗೋಬೇಕಲ್ಲ ನೀನು.
ನೋಡಿ ಗೈಸ್, ಒಗ್ಗರಣೆ ಹಾಕಿ ಬಾ ಮುಂದೆ ಅಂತ ಕರೆದ್ಲು, ಯಾಕೆ ಕರಿಬೇಕಾಯ್ತು ಅಲ್ವಾ? ಚೆನ್ನಾಗಿದೆ. ನಿಮ್ಗೆಲ್ಲರ ಟೊಮೆಟೊ ಕಾಯಿ ಸಿಕ್ಕಿದ್ರೆ ಮಾಡ್ಕೊಂಡು ತಿನ್ಕೊಳ್ಳಿ. ಟೊಮೆಟೊ ಕಾಯಿ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸಿಗಲ್ಲ, ಹಳ್ಳಿ ಕಡೆ ಇದ್ದವರಿಗೆ ಸಿಗುತ್ತೆ. ನೋಡಿ ಗೈಸ್, ಊಟ ಮಾಡ್ಕೊಂಡು ಬಂದ್ವಾ, ರೊಟ್ಟಿ ತಿನ್ಕೊಂಡು ನಮ್ಮ ಕಂದಮ್ಮನ ಮಲಗಿಸ್ತಾ ಇದ್ವಿ. ಮಲಗಿದ್ದಾನೆ ಆಲ್ಮೋಸ್ಟು. ಇದೇ ಕೆಲಸ ನಮ್ಮದು, ತಿಂತಿದ್ದಂಗೆ ಒಂದು ಮಲಗ್ಸಕ್ಕೆ ಬರೋದು. ಅಳ್ತಾನೆ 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 ಮಲ್ಕೊಳ್ಳೋ ಟೈಮಲ್ಲಿ. ಯಾಕೆ ಹೇಳ್ತೀರಾ, ಮಕ್ಕಳು ಅದು ಯಾವಾಗ ದೊಡ್ಡವಾಯ್ತೋ ಗೊತ್ತಿಲ್ಲ, ಬೇಗ ದೊಡ್ಡವಾಗಲಿ ಅಂತ ಕಾಯ್ತಾ ಇದೀವಿ ನಾವಂತ. ಅಷ್ಟು ರೋಸ್ತಾನೆ ಅವನು, ರೋಸ್ತಿದ್ದ ಇಷ್ಟು ದಿನ, ಈಗ ಅವ್ನು ಕಡಿಮೆ ಆಗೋನೆ ಅನಿಸುತ್ತೆ. ಇವನು ದೊಡ್ಡನಾಗತ್ತಕ್ಕೆ ಒಂದು 2 ವರ್ಷ ಬೇಗ ಕಳಿಬೇಕು, 2 ವರ್ಷ. ಸೊ ಪಾಪ ಮಲಗಿಸ್ತಿದ್ನಲ್ಲ ಗೈಸ್, ಅವರು ಇಸ್ಕೊಂಬಿಟ್ಟು ಕಳಿಸಿದ್ರು. ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ ಸರಿಯಾದ ಟೈಮಿಗೆ ಟಿಫನ್ನು ಊಟ ಇದೆಲ್ಲ ಸರಿಯಾಗಿ ಮಾಡಲ್ಲ, ಅದರಿಂದ ಏನೇನೋ ಪ್ರಾಬ್ಲಮ್ಗಳಾಗುತ್ತಲ್ವ ಗೈಸ್. ಸರಿಯಾದ ಟೈಮಿಗೆ ತಿಂಡಿ ತಿನ್ನಬೇಕು, ಊಟ ಮಾಡಬೇಕು. ನಮ್ಮ ನವಿಗೆ ಹೇಳಿದ್ರೆ ಕೈ ಅಂತ ಕಚ್ಕೋತಾರೆ ಇವಾಗ. ಪಾಪ ನಾನು ಮಲಗಿಸ್ತೀನಿ ಎದ್ದೋಗ್ರಿ ಅಂದ್ಬಿಟ್ಟು ನೋಡಿ ಇಲ್ಲೆಲ್ಲ ಜಲ್ ಸುರಿಸ್ಬಿಟ್ಟಿದ್ದಾರೆ. ರೊಟ್ಟಿಲಿ ಹಾಕಿ ಇಟ್ಟಿದ್ದಾರೆ, ಇನ್ನು ತಿನ್ನಬೇಕು. ತಿನ್ನಿಸ್ತೀನಿ ನಾನು. ತಿನ್ನಿಸ್ಲೇನ್ರಿ?
ಅದೊಂದು ಎಲ್ಲಾರ್ಗು ಹೇಳಕ್ಕೆ ನಾನೇ ತಿನ್ಸೋದು ನಮ್ ನವ್ವಿಗೆ ಯಾವಾಗ್ಲೂ ಅಂತ.
ಏನೋ ಪ್ರೀತಿಯಿಂದ ತಿನ್ನಿಸ್ತೀನಿ ಪಾಪ. ಇಷ್ಟು ದಿನ ಕೆಲಸ ಮಾಡಿದ್ವಲ್ಲ ಗೈಸ್, ಊರಲ್ಲಿ ಇದ್ಬಿಟ್ಟು ಸಣ್ಣ ಆಗ್ತೀನಿ ಅಂತ ಹೋಗಿದ್ರು. ಕೆಲಸ ಇಲ್ಲ ಅಂದ್ರೆ ಏನಾಗ್ತಾರೆ ಹೇಳಿ? ಏನೋ ಅಷ್ಟಾಗಿ
ಆಯ್ತು, ಸಣ್ಣ ನಾನು ಇನ್ನೂ ದಪ್ಪ ಆಯ್ತೀನಿ. ಏನಿವಾಗ ಸುಮ್ನಿದ್ರೆ ಸರಿ, ನಂಗ್ ಸಣ್ಣ ದಪ್ಪ ಅಂದ್ರೆ
ನೋಡಿ. ಅಲ್ಲ, ನಾನು ಹೇಳಲ್ಲ ಗೈಸ್, ಅವಳೇ ನನಗೆ ಹೇಳ್ತಾ ಇರ್ತಾಳೆ. ಅದಕ್ಕೆ ನಾನು ಕೇಳ್ದನೊಬ್ಬ, ಊರಲ್ಲಿ ಇದ್ಲಲ್ವಾ,
ನಾನು ಇನ್ನೂ ದಪ್ಪ ಆದ್ರೆ ನಿಂಗೆ ಏನಾರ ಪ್ರಾಬ್ಲಮಾ?
ಹ್ಞೂ ದಪ್ಪ ಅದು ಪ್ರಾಬ್ಲಮ್ ತಾನೆ. ನಿನ್ನ ತಮ್ಮ ಯಶು ಏನಂತಿದ್ದಾಳು, ಊರಿಗೆ ಹೋಗಿ ಬಂದ್ರೆ ಪಕ್ಕ ದಪ್ಪ ಆಗಿರ್ತಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇತ್ತು ತೂಕ ಮಾಡಬೇಕು ಅಂತ.
ನನ್ ಮುಂದೆ ಹೇಳಕ್ಕಾಗಲ್ಲ ಅವ್ನ್ಗೆ, ನಿನ್ ಜೊತೆ ಹೇಳೋ.
ಈ ವಿಡಿಯೋ ನೋಡುತ್ತಿದ್ರೆ ಕಮೆಂಟ್ ಹಾಕು, ಪಕ್ಕ ನೀನು ಹೇಳ್ದಂಗೆ ದಪ್ಪ ಆಗ್ಬಿಟ್ಟು ಬಂದಿದ್ದಾಳೆ ಅನಿಸುತ್ತೆ. ತುಂಬ ಜನ ಕಮೆಂಟ್.
ಅವನಂಗಿರ್ಬೇಕಾಯ್ತಂತ ಸಣ್ಣಕ್ಕೆ.
ಸೊ ಯಶು ಅಂದರೆ ಒಂದು ತಮ್ಮ. ಊರಲ್ಲಿ ಲಾಕ್ಡೌನ್ ಟೈಮಲ್ಲಿ ಒಂದು 2 ವರ್ಷ ಜೊತೆಲಿ ಇದ್ದವರು ಅವರು. ಅವನು ಹಂಗಂತಿದ್ದ, ನಾನು ಅವ್ರ ಮನೆಗೆ ಹೋಗಿದ್ದೆ ಹೋದ ವಾರನ ಆಚೆ ವಾರನ, ಅವಾಗ ಊರಲ್ಲಿ ಇವರು ಊರಲ್ಲಿದ್ದಾಗ ಫೋನ್ ಮಾಡಿದ್ದು, ನೋಡು ಗಾನವೇಕ ಊರಿಂದ ಬರ್ತಿದ್ದಂಗೆ ದಪ್ಪ ಆಗ್ಬಿಟ್ಟು ಬರ್ತಾರೆ ಅಂತ. ಸೊ ಹಂಗೆ ಆಗ್ಬಿಟ್ಟು ಬಂದಿದ್ದಾರೆ ನೋಡು. ಸೊ ಈಗ ಹೋಗಿ ಟಿಫನ್ ಮಾಡಿ, ಪಾಪನ ಮಲಗಿಸ್ಬಿಟ್ಟು ಬಂದರು, ಮಲಗಿದ್ದಾನೆ. ಹಾಗೆ ಇನ್ನೊಂದು ಸಣ್ಣ ಆಗ್ತೀವಿ ಅಂದ್ಬಿಟ್ಟು ಇಲ್ರಿ ಇದು ಗ್ರೀನ್ ಟೀ ಟ್ರೈ ಮಾಡ್ತಾರಂತ ತರಿಸ್ಕೊಂಡಿದ್ರು. ಅವಾಗಲೇ ತರಿಸ್ಕೊಂಡಿದ್ರು, ಊರಲ್ಲಿ ಹೋದಾಗ ಕುಡಿತಾ ಇದ್ರು. ಅದೇನು ವರ್ಕೌಟ್ ಆಗಿಲ್ಲ ಅನ್ಸುತ್ತೆ.
ಅದೇನಕ್ಕೆ ಹಂಗೆ ಅನ್ಕೋತೀಯ? ನಾನು ಸಣ್ಣ ಆಗೋ ಟೈಮಲ್ಲಿ ಆಗ್ತೀನಿ.
ಯಾವಾಗ?
ದಿವಂದ್ರಲ್ಲೂ ಅಷ್ಟೇ ಫ್ರೆಂಡ್ಸ್, ಒಂದು ವರ್ಷದ ಗಂಟೆ ಸಣ್ಣ ಆಗಿದ್ದೀನಿ.
ನಾನು ಹೇಳೇ ಇಲ್ಲ ಗೈಸ್, ಇದು
ನಾನೇ ಹೇಳಿಲ್ಲ. ನಾನೇನು ಹೇಳಿದ್ ನಮ್ಮ ವಿಡಿಯೋದಲ್ಲಿ? ನಾನು ಸಣ್ಣ ಆಯ್ತೀನಿ, ದಪ್ಪ ಆಯ್ತೀನಿ, ಹಿಂದೆ ಮುಂದೆನೂ ಹೇಳ್ತಾ ಇಲ್ಲ ನಾನು.
ವಿಡಿಯೋದಲ್ಲಿ ಹೇಳಿಲ್ಲ, ಹಿಂದೆ ಮುಂದೆ ಹೇಳ್ತಿದ್ಲು
ನಂಗೆ ಇಷ್ಟನೇ ಇಲ್ಲ ಫ್ರೆಂಡ್ಸ್.
ನೋಡಿ ಗೈಸ್. ಹಿಂಗ್ ಹಿಂಗ್ ಇಟ್ಕೊಂಡ್ರೆ ಇದು ಸಿಗೋದು, ಹಿಂಗೆ ಕತ್ತಿಗೆ ಇಟ್ಕೊಂಡ್ರೆ ಇವಾಗ ಈಗ ಸೊಂಟ ಇಟ್ಕೊಂಡ್ರೆ ಅಂತೂ ಸಿಗೋದೇ ಇಲ್ಲ ಅಷ್ಟು. ಸೊ ಇವಾಗ ಟಿಫನ್ ಮಾಡಲಿ, ಸಿಗ್ತೀವಿ ಆಮೇಲೆ ನಿಮ್ಗೆ. ಸೊ ಹಾಗೆ ನೋಡಿ ನ್ಯೂಸ್ ನೋಡ್ತಾ ಇದ್ದೆ. ನ್ಯೂಸಲ್ಲಿ ಇವಾಗ ಮತ್ತೆ ಇನ್ನೊಂದು ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕೊರೋನಾ ಜಾಸ್ತಿ ಆಗ್ತಾ ಇದೆ, ಕೊರೋನಾ ಕೇಸಸ್ ಅಂತ. ಸೊ ಅದನ್ನ ಹಾಕ್ಲೇ ಬೇಡ್ರಿ, ತೆಗೀರಿ ಅಂದ್ಬಿಟ್ಟು ತೆಗಿಸ್ಬಿಟ್ಟು ಟಿಫನ್ ನೋಡಿ ಇಲ್ಲಿ ಹಿಡ್ಕೊಂಡು ಹಿಂಗೆ ಕುತ್ಕೊಂಡು ತಿನ್ನೋದಂತೆ ಇವಾಗ. ಸೊ ಆಚೆ ಕಡೆ ಬಟ್ಟೆ ಒಣಗಾಕಿದ್ವಿ ನಿನ್ನೆ ನೈಟು 11 ಗಂಟೆಲಿ ಒಣಗಾಕಿದ್ವಿ ಗೈಸ್. ಇವಾಗ ಒಳ್ಳೆ ಬಿಸಿಲು ಬಂದಿದೆ, ಒಂದು 12 1 ಗಂಟೆ ಮೇಲೆ.
ಯಾರು ಒಣಗಿದ್ದು?
ಮತ್ತೆ ನವಿ ಅವ್ರಿಗೆ ಹೆಲ್ಪ್ ಮಾಡಿದ್ದ ಅಂತಾನೆ ಪಾಪನ ಇಟ್ಕೊಂಡು.
ಓ
ಆ ಬಿಸಿಲು ಇವಾಗ ಅಷ್ಟೇ, ಮಧ್ಯಾಹ್ನ ಟೈಮ್ ಅಷ್ಟೇ ಇರುತ್ತೆ. ಮತ್ತೆ ಮಧ್ಯಾಹ್ನ ಆಯ್ತಿದಂಗೆ ಮತ್ತೆ ಒಂಥರ ಥಂಡಿ ವಾತಾವರಣ ಬೀಳುತ್ತೆ, ಗಾಳಿ ಬೀಸೋದಕ್ಕೆ. ಬಟ್ಟೆ ಎಷ್ಟು ಬಿಸಿಯಾಗಿ ಇರ್ತಾವೋ ಆ ಟೈಮಲ್ಲಿ ಎತ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಮತ್ತೆ ಮೆತ್ತಗಾಗ್ಬಿಡ್ತವೆ. ಓಕೆನಾ ನವಿ?
ಓಕೆ,
ಮಧ್ಯಾಹ್ನನೇ ಎತ್ಕೊಂಡು. ಸೊ ನಂದು ಡ್ಯೂಟಿ ಟೈಮಿಂಗ್ಸ್ ಬಂದು ಚೇಂಜ್ ಆಗಿದೆ, ಸೆಕೆಂಡ್ ಶಿಫ್ಟು. ಮಧ್ಯಾಹ್ನ 2 ಗಂಟೆ ಹೋಗಿ ರಾತ್ರಿ 10 ಗಂಟೆಗೆ ಬರೋದು. ಹೋಗ್ಬೇಕು ಇವಾಗ 2 ಗಂಟೆಗೆ, ಇವಾಗ ಆಲ್ಮೋಸ್ಟ್ 11 ಗಂಟೆ ಆಗಿದೆ. ಓಕೆ ಗೈಸ್, ನೋಡೋದ್ರಲ್ಲ ಇವತ್ತಿನ ವಿಡಿಯೋ, ಶಾರ್ಟ್ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಏನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.
Bye bye.
Bye bye, love you, take care.